ತುಂಬಾನೇ ನೊಂದ್ಬಿಟ್ಟಿದ್ದೀನಿ ಮೇಡಮ್. ಈ ರಾಕ್ಷಸ ಈ ಎಮ್ ಎಲ್ ಎ ಇಂದ ನನಗೆ ಆಗ್ತಾ ಇರೋ ಅನ್ಯಾಯ.
ಇಲ್ಲ, ನಾವು ಕೇಳಿದ್ವಿ ಬಿಡಿ ಈ ರೀತಿ ಇದ್ದಾರೆ ಅಂತ, ಬಟ್ ಈಗ ಇಡೀ ಜಗತ್ತಿಗೆ ಗೊತ್ತಾಗಲಿ. ಬಟ್ ನೀವು ಧೈರ್ಯದಿಂದ ಇರ್ಬೇಕಮ್ಮ.
ಪಾಪ ನಾವು ನಾವು ಬರೋವರೆಗೂ ಇವ್ರಿಗೆ ಈ ಜೀವ ಹಿಂಗೆ ಇಟ್ಕೊಂಡಿರ್ತಾರೆ.
ಅವರು ಮನೆಗೆ ಬರೋರು ಬರೋವರೆಗೂ ನಾನು ಊಟನೂ ಮಾಡಲ್ಲ, ನಿದ್ದೆನೂ ಮಾಡಲ್ಲ. ಮೈಂಡು ನಾಲ್ಕು ದಿವಸ ಆಯಿತು ಮೇಡಮ್, ನಾವು ನಿದ್ದೆ ಮಾಡಿ ನಿದ್ದೆನೇ ಮಾಡಿಲ್ಲ.
ಹ್ಮ್
ಎಲ್ಲಿ ಯಾವಾಗ ಏನು ಮಾಡಿಬಿಡ್ತಾರೋ ಅಂತ ನಾವು ಅದೇ ಚಿಂತೆಲೇ ಮನೇಲಿ ಹೆದ್ರುಕೊಂಡು ಬ ಇರ್ತೀವಿ.
ಆಗ ಹಾಗೆಲ್ಲ ಆಗಕ್ ಆಗಲ್ಲ ಅಮ್ಮ, ಅದೇನದು ಇದಾ?
ಅವರು.
ಅದೇ ದರ್ಶನ್ ಅವನ್ಯಾರೋ ಪಟಲಮ್ಮ ಅವನು ವಸಂತ್ ಕುಮಾರ್ ಅಂದ್ಬಿಟ್ಟು ದರ್ಶನ್ ಹೊಡೆದಾಕಿದ್ರಲ್ಲ, ಯಾರು ಗೊತ್ತಾ? ನನ್ನ ಆ ಎಮ್ ಎಲ್ ಎ ತಂಗಿ ಮಗ. ಯಾರಿಗೂ ಗೊತ್ತಾಗದೆ ಏನೋ ಲೋಕಾಯುಕ್ತಕ್ಕೆ ಹೋಯ್ತಂತೆ, ಕಂಪ್ಲೇಂಟ್ ಕೊಡ್ತೈತೆ, ನೀನು ಯಾರಿಗೂ ಗೊತ್ತಾಗ್ದಂಗೆ ಹೋಗಿ ನೀನು ದುಡ್ಡು ಕೊಟ್ಟರೆ ಬದುಕತ್ತೀಯ, ಇಲ್ಲ ಅಂದರೆ ಅವ್ರ ತಂಗಿ ಮಗನೇ ಹೊಡೆದಾಕಿದ್ದು ದರ್ಶನ್, ಗೊತ್ತಾಯ್ತಾ ರೇಣುಕಾ ಸ್ವಾಮಿನ ಅಂತ ಎದುರಿಸಿದ ಮೇಲೆ ನಾನು ಇಲ್ಲ, ಇದು ಪ್ರಪಂಚಕ್ಕೆ ಗೊತ್ತಾಗಬೇಕು, ನಾನು ಒಬ್ಬನಿಗೆ ಇದು ನೋವಿಲ್ಲ ಮೇಡಮ್ ಹೊಡಾಕ್ತಾನೆ, ಯಾರು ಈಚೆ ಬರ್
ರೂಮ್ ರೂಮಲ್ಲಿ ಕೂಡಾಕ್ತಾನೆ ಅಂದ್ರೆ ಹೇಗೆ?
ಹೋದ ತಕ್ಷಣ ಫಸ್ಟು ಗನ್ಮ್ಯಾನ್ಗಳು ಮೊಬೈಲ್ಗಳು ಇಸ್ಕೊಂಡ್ಬಿಡ್ತಾರೆ. ಆಮೇಲೆ ರೂಮ್ ಒಳಗಡೆ ಎಂಟ್ರಿ ಕೊಡೋದು.
ಎಲ್ಲ ಕಿತ್ಕೊಂಬ. ನಾನು ಸಾ ಮೂರು ವರ್ಷದಿಂದ ನಾನು ಸಾಧ್ಯ ಮಾಡಿದ್ದು ಎರಡೇ ಎರಡು ರೆಕಾರ್ಡು, ಇದಕ್ಕೆ ಇನ್ನು ಹತ್ತರಷ್ಟು ನನ್ನನ್ನು ಮಾತಾಡಿದ್ದಾರೆ ಮೇಡಮ್. ಮನೆಗೆ ಹೋದರೆ ದುಡ್ಡಿಲ್ಲ ಅಂತಾನೆ, ದುಡ್ಡಿಲ್ಲ ಅಂದರೆ ನಿನ್ನ ಹೆಂಡ್ತಿ ಕಳಿಸು ಅಂತ ನನಗೆ ಯಾವ ಸಮಾಜದಲ್ಲಿ ಹೇಳಿ ಮೇಡಮ್? ಏಯ್ ಫೋಟೋ ತೋರಿಸೋ ನಿನ್ನ ನಿನ್ನ ಹೆಂಡ್ತಿದ ಅಂತಾನೆ. ಆಮೇಲೆ ನನ್ನ ಮಗು ಹತ್ತು ವರ್ಷ ಮೇಡಮ್, ಬಾಮ ಮಗಳೇ ನಿನ್ನ ಮಗಳು ಫೋಟೋ ತೋರಿಸು ಅಂತಾರೆ. ಯಾ ಹೆಂಗೆ ಬದುಕೋದು ಮೇಡಮ್ ಹೇಳಿ ಮೇಡಮ್?
ಬೇಡ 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 ಬೇಡ
ಆಮೇಲೆ ನನಗೆ ಯಾವ ರಾಜಕಾರಣಿಗಳು ಸಪೋರ್ಟ್ ಇಲ್ಲ, ನಾನು ಯಾವ ರಾಜಕಾರಣಿಗಳು ಹತ್ರಕ್ಕೂ ಹೋಗಿಲ್ಲ. ಆಮೇಲೆ ನಾನೇನು ಅವ್ನಿಗೇನು ಎಲೆಕ್ಷನ್ ಕ್ಯಾಂಡಿಡೇಟ್ ಏನೋ ಅಲ್ಲ, ನಾನು ಯಾಕೆ ಕಾರ್ಪೊರೇಟ್, ನಾನು ಏನೋ ಕಸ, ನಾನು ಫಸ್ಟ್ ಬೆಂಗಳೂರಿಗೆ ವಲಸೆ ಬಂದಿದ್ದು ಮೇಡಮ್, ಕಸ ಎತ್ತಕ್ಕೆ ಬಂದೆ. ಹಂಗೆ ಪೌರ ಕಾರ್ಮಿಕನಾದೆ, ಪೌರ ಕಾರ್ಮಿಕ ಲಾರಿ ಕ್ಲೀನರ್ ಆದೆ, ಲಾರಿ ಕ್ಲೀನರ್ ಆದಮೇಲೆ ಲಾರಿ ಡ್ರೈವರ್ ಆದೆ. ಹದಿನೈದು ವರ್ಷ B B M P lorry ಓಡಿಸಿದ್ದೀನಿ. ಆಮೇಲೆ ಒಂದು ಲೆಗ್ಗೆರೆ ನಾರಾಯಣ ಸ್ವಾಮಿ ಅಂತ ಇದ್ದಾರೆ, ಅವ್ರು ಕಾರ್ಪೊರೇಟರ್ದಾಗ ನನಗೆ ಕೆಲಸ ಕೊಟ್ಟರು. ಅದಾದ ನಂತರ ವೇಲುನಾಯಕ್ ಸಾಹೇಬರು ನನಗೆ ಕೆಲಸ ಕೊಟ್ಟರು. ಎಷ್ಟು ಅಂತ ಎದುರ್ಸ ಅವರು ನನಗೆ ಧೈರ್ಯ ಹೇಳಿದ್ರು, ಯಾವುದೇ ಕಾರಣಕ್ಕೂ ನೀನು ಎಮ್ ಎಲ್ ಎಗೆ ದುಡ್ಡು ಕೊಡಬೇಡ, ಎಮ್ ಎಲ್ ಎಗೆ ದುಡ್ಡು ಕೊಟ್ಟರೆ ನಾನು ನಿನಗೆ ನಿನ್ನ ಕೆಲಸ ನಾನೇ ಕಿಲ್ಸ ಕಿಲ್ಸಾಕ್ಬಿಡ್ತೀನಿ, ನೀನು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗು ಅಂತ ಅವ್ರು ಹೇಳಿದ್ದಿಟ್ಟ. ಅದನ್ನು ಅದನ್ನು ಕೊಲೆಗೆ ಪ್ಲ್ಯಾನ್ ಹಾಕಿ
ಇದು ಇದು ಇದಿಷ್ಟು ಇಷ್ಟೆಲ್ಲ ತಮಗೆ ಅನ್ಯಾಯ ಆಗಿದೆ ಪಾಪ, ಹೇಳ್ಕೊಳಕ್ ಅವಕಾಶ ಇರಲಿಲ್ಲ, ಮಾಡಿದ್ರಿ ಈಗ. ಬಟ್ ಇನ್ನೊಂದು ನಿನ್ನೆಯಿಂದ ಅದೇನೋ ಆಡಿಯೋ ರೆಕಾರ್ಡಿಂಗು ಅದು ತಾವು ಹ್ಮ್
ಅದು ಅದರಿಂದ ಸರಿ ವ್ಯಾಪಾರ ಮಾತಾಡಿದ್ದು ದಿಟ್ಟಾನೆ. ಅದೇನು ಮಿಂಕ ಅವನ ಥರ ನಾನು ಸುಳ್ಳು ಪಳ್ಳು ಹೇಳಲ್ಲ,
ಮೀಡಿಯಾ ಕಳಿಸ್ತೀರಾ?
ಮೀಡಿಯಾದ್ರೂ ಕರ್ಸಿ ಹೇಳ್ಬಿಡ್ತೀನಿ ಅವ್ರಿಗೆ, ಅವ್ರಿಗೆ ಬೇಕು ಕರ್ಸಿ ಎಲ್ಲ
ಅವ್ರಿಗೆ ಬೇಕು, ಅವ್ರಿಗೆ
ಈ ಕಡೆ ಬಾ.
ಎಲ್ಲಾರು ಒಟ್ಟಿಗೆ ಬಂದ್ಬಿಟ್ರಪ್ಪ, ಒಟ್ಟಿಗೆ ಹೇಳ್ಬಿಡ್ತೀನಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ.
ಅಲ್ಲ, ನಾನು ನಾನು ಬಂದೆ, ಬಟ್ ಬರಬೇಕಾದ್ರೆ ನನಗೆ ನೋಡಬೇಕಾದ್ರೆ ಒಂದೆರಡು ವಿಜು ಇದು ಬಂತು, ಆಡಿಯೋ ವಿಜುವಲ್ಸ್ ಬಂತು.
ಅದು ನಂದೇನೆ, ಹೌದು.
ನೀವು munirathna ಅವ್ರಿಗೆ
ಅದು ಹಿಂದೆ ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ, ಇದು ಹಿಂದೆ ನಡೆದಿರೋದು.
ಹಾಂ.